ಹೇಗಿತ್ತು cinema?
Super.
Yes, thank you, thank you so much. ಇದು ಒಂದು ಹೊಸ ತಂಡ ನಮ್ಮದು, ಅಬ್ಬರದ ಪ್ರಮೋಷನ್ ಇಲ್ಲ. ಈ ಟೈಮಲ್ಲಿ ನಿಮ್ಮೆಲ್ಲರ ಸಪೋರ್ಟು ನಮ್ಗೆ ಬೇಕು. ಆ, ನೀವು ಯಾರೆಲ್ಲ ಸಿನಿಮಾ ನೋಡಿದ್ದೀರಾ, ನಿಮ್ಮ ಒಪಿನಿಯನ್, ಆನೆಸ್ಟ್ ಒಪಿನಿಯನ್ನು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ಟ್ವಿಟರಲ್ಲಿ ಏನು ಅನಿಸುತ್ತೆ ಬರೀರಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ರಿಲೇಟಿವ್ಸು, ಯಾಕಂದರೆ ಇದು ಕಂಪ್ಲೀಟ್ಲಿ ಫ್ಯಾಮಿಲಿ ಕೂತ್ ನೋಡುವಂಥ ಸಿನಿಮಾ. ಇಂಥ ಸಂದರ್ಭದಲ್ಲಿ ನೀವೆಲ್ಲರೂ ನಮ್ಮ ಕೈ ಜೋಡಿಸ್ಬೇಕು. ಈ ಥರದೊಂದು ಒಳ್ಳೆ ಸಿನಿಮಾನ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ದೊಡ್ಡ ಮಟ್ಟಕ್ಕೆ ಪ್ರಚಾರ ಮಾಡೋಕೆ ಆಗ್ತಾ ಇಲ್ಲ. ನಮ್ದೊಂದು ಲಿಮಿಟೆಡ್ ಬಜೆಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ವಿ. ಸೊ ಹಿಂಗಿರೋದ್ರಿಂದ ನಿಮ್ಮೆಲ್ಲರೂ ಸಪೋರ್ಟು ಆನೆಸ್ಟ್ಲಿ ಕೇಳ್ತಾ ಇದ್ದೀನಿ. ಆ, ಸತೀಶ್ ಅಣ್ಣ, ಸತೀಶ್ ಅಣ್ಣ, ಬನ್ನಿ ಬನ್ನಿ ಬನ್ನಿ.
ಹಾ. ಫಿಲಮ್ ಫಿಲ್ ಫಿಲಮ್ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆ ಆಂಟಿ ಎಲ್ಲರಿಗೂ ಫೋರ್ಸ್ ಮಾಡಿ ಫಿಲಮ್ ಕಳಿಸಿ. ಓಕೆ, ಪ್ಲೀಸ್ ಎನ್ಕರೇಜ್ ಮಾಡಿ. ನಮ್ಮ ದೀಪು ಅವರ ಕನಸಿದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. Thank you, thank you very much for coming.
Deepu ಮಾಡು. ನಿರ್ದೇಶಕರು ನಮ್ಮ ಸಿನಿಮಾದು.
ಎಲ್ರಿಗೂ ನಮಸ್ತೆ. ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಸಿನಿಮಾ ಬಗ್ಗೆ ನಿಮ್ಗೆ ಇಷ್ಟ ಆಗಿರೋ ನಾಲ್ಕು ಬರ್ದಾಕಿ ಸಪೋರ್ಟ್ ಮಾಡಿ. Thank you so much ಎಲ್ರಿಗೂ. ಸಿನಿಮಾ ಎಲ್ರಿಗೂ ಇಷ್ಟ ಆಯ್ತಾ?
ಸೂಪರ್.
Thank you, thank you, thank you so much.
ಆ, ಆ, ಎಲ್ರಿಗೂ ನಮಸ್ಕಾರ. ಆ, ದಯವಿಟ್ಟು ಸಿನಿಮಾ ಇಷ್ಟ ಆಯ್ತಾ?
ಸೂಪರ್. ಸ್ಪೆಷಲ್ ಟೀ ಬೇಕು ನಮಗೆ.
ಬೇಕಾ? ಎಲ್ರಿಗೂ ನೀವು ಎಲ್ಲ ಕಡೆ ಪ್ರಚಾರ ಮಾಡಿ. ದಯವಿಟ್ಟು ನಾನು ನಿಮ್ಗೆಲ್ರಿಗೂ ಸ್ಪೆಷಲ್ ಟೀ ಕೊಡಿಸ್ತೀನಿ. ದಯವಿಟ್ಟು ನಮ್ಮ ಸಿನಿಮಾನ ಎಲ್ಲ ಕಡೆ ಪ್ರಚಾರ ಮಾಡಿ. ಆ, ಮತ್ತೆ ಎಲ್ಲರೂ ಫ್ರೆಂಡ್ಸ್ಗೂ ಹೇಳಿ, ಎಲ್ಲರೂ ಮತ್ತೆ ಮತ್ತೆ ನೋಡೋಕೆ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
Super.
Thank you, thank you. ಇದೆಲ್ಲ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸೊ ಹೇಗನ್ಸ್ತು ನಿಮ್ಗೆ ಅರಸಯ್ಯ ಕುಮಾರಿ ಜೋಡಿ?
ಸೂಪರ್, ಸಖತ್ತಾಗಿದೆ.
ಎನರ್ಜಿನೇ ಇಲ್ಲ.
ಏಕೆ ಓಕೆ.
Thank you, thank you, ತುಂಬ ತುಂಬ ಧನ್ಯವಾದ ನೀವೆಲ್ಲ ಬಂದಿದ್ದಕ್ಕೆ. ಸೊ ಅವರೆಲ್ಲ ಹೇಳಿದಾಗ ಎಲ್ಲ ಕಡೆ ನೀವು ಸ್ಪ್ರೆಡ್ ಮಾಡಿ, ಆ, ಮತ್ತೆ ಬನ್ನಿ, ನಮ್ಮ ಸಿನಿಮಾ ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬಂದು ಮತ್ತೆ ಇನ್ನೊಂದ್ಸರಿ ಕೂತ್ಕೊಂಡು ನೋಡಿ. ನಾವು ನಿಮ್ಮ ಜೊತೆ ಎಲ್ಲ ಬರ್ತೀವಿ. ಸೊ ಇವತ್ತು ನೀವು ಬಂದಿರೋದು ನಮಗೆ ಖುಷಿಯಾಗಿದೆ. ತುಂಬ ತುಂಬ ಧನ್ಯವಾದ for all the support. Thank you very much.
Thank you so much ಎಲ್ರಿಗೂ.
ಸೊ ಎಲ್ಲ ಕಡೆ ಶೇರ್ ಮಾಡಿ, ಈ ಆ, ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ.
Like ಮಾಡಿ, ಕಾಮೆಂಟ್ ಮಾಡಿ.
Thank you so much.
ಎಲ್ರಿಗೂ thank you so much sir.
Yes.